ನಮಸ್ತೆ ಸ್ನೇಹಿತರೆ, ನನ್ನ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸಂಧಿಗಳು, ವಿಧಗಳು, ಸಂಧಿಗಳು ಅದರ ಅರ್ಥ ಎರಡು ಅಕ್ಷರಗಳು ಕಾಲ ವಿಳಂಬವಿಲ್ಲದಂತೆ ಸೇರುವುದನ್ನು ಸಂಧಿ ಎನ್ನುವರು. ವರ್ಣಗಳ ಪರಸ್ಪರ ಸೇರ್ಪಡೆಯಲ್ಲಿ ಆಗುವ ಮಾರ್ಪಾಟನ್ನು ಸಂಧಿ ಎನ್ನಬಹುದು. ಹಾಗಾದರೆ ಇದರ ಉದಾಹರಣೆ ನೋಡೋಣ. ಚಳಿ ಪ್ಲಸ್ ಕಾಲ ಚಳಿಗಾಲ, ಊರು ಪ್ಲಸ್ ಊರು ಊರೂರು, ಮಗು ಪ್ಲಸ್ ಅನ್ನು ಮಗುವನ್ನು, ಆಗ ಪ್ಲಸ್ ಆಗ ಆಗಾಗ, ಹೋಗು ಪ್ಲಸ್ ಎಂದ ಹೋಗೆಂದ. ಸ್ವರಸಂಧಿ ಅದರ ಅರ್ಥ ಸಂಧಿಯಾಗುವಾಗ ಸ್ವರದ ಮುಂದೆ ಸ್ವರ ಬಂದರೆ ಸ್ವರಸಂಧಿ ಎನ್ನಬಹುದು. ಸ್ವರ ಪ್ಲಸ್ ಸ್ವರ ಸ್ವರಸಂಧಿಯಾಗುತ್ತದೆ. ವ್ಯಂಜನ ಸಂಧಿ. ವ್ಯಂಜನ ಸಂಧಿ ಎಂದರೆ ಅದರ ಅರ್ಥ ಸಂಧಿಯಾಗುವಾಗ ಸ್ವರದ ಮುಂದೆ ವ್ಯಂಜನ ಅಥವಾ ವ್ಯಂಜನದ ಮುಂದೆ ಸ್ವರ ಬಂದರೆ ವ್ಯಂಜನ ಸಂಧಿ ಎಂದು ಕರೆಯುತ್ತಾರೆ. ಅಂದರೆ ಸ್ವರ ಪ್ಲಸ್ ವ್ಯಂಜನ ವ್ಯಂಜನ ಸಂಧಿ, ವ್ಯಂಜನ ಪ್ಲಸ್ ಸ್ವರ ವ್ಯಂಜನ ಸಂಧಿ. ನಮ್ಮ ಕನ್ನಡ ಭಾಷೆಯಲ್ಲಿ ಹಲವಾರು ಸಂಸ್ಕೃತ ಪದಗಳಿವೆ. ಈ ಸಂಸ್ಕೃತ ಪದಗಳಿರೋದ್ರಿಂದ ಸಂಸ್ಕೃತ ಸಂಧಿಯನ್ನು ಕನ್ನಡಕ್ಕೆ ಸೇರಿಸಲಾಗಿದೆ. ಕಾರ್ಯಗಳು ಎರಡು ಕನ್ನಡ ಶಬ್ದದಲ್ಲಿ ನಡೆದಾಗ ಕನ್ನಡ ಸಂಧಿ ಎಂದು ಕರೆಯುತ್ತೇವೆ. ಸಂಧಿ ಕಾರ್ಯ ನಡೆಯುವಾಗ ಒಂದು ಪದ ಅಥವಾ ಎರಡು ಪದ ಸಂಸ್ಕೃತವಾಗಿದ್ದು ಸಂಸ್ಕೃತ ಸಂಧಿ ಎಂದು ಕರೆಯುತ್ತೇವೆ. ಕನ್ನಡ ಸಂಧಿಗಳು ಮೊದಲನೇದಾಗಿ ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ ಎಂದು ಮೂರು ವಿಧಗಳಿದೆ. ಲೋಪಸಂಧಿ ಮತ್ತು ಆಗಮ ಸಂಧಿ ಸ್ವರ ಸಂಧಿಗೆ ಸೇರಿಕೊಳ್ಳುತ್ತದೆ. ಹಾಗೆ ಆದೇಶ ಸಂಧಿ ಮೂರನೇದು ವ್ಯಂಜನ ಸಂಧಿಗೆ ಸೇರಿಕೊಳ್ಳುತ್ತದೆ. ಮೊದಲನೇದಾಗಿ ಲೋಪಸಂಧಿ. ಎರಡು ಸ್ವರಗಳು ಒಂದಕ್ಕೊಂದು ಕೂಡಿದಾಗ ಮೊದಲನೆಯ ಸ್ವರವು ಲೋಪ ಆಗುತ್ತದೆ. ಆದ್ದರಿಂದಲೇ ಇಂತಹ ಸಂಧಿಯನ್ನು ಲೋಪಸಂಧಿ ಎನ್ನುವರು. ಎಂದರೆ ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವದಲ್ಲಿರುವ ಸ್ವರವು ಅರ್ಥವು ಕೆಡದಿದ್ದ ಪಕ್ಷದಲ್ಲಿ ಮಾತ್ರ ಲೋಪವಾಗುವುದು. ಇದಕ್ಕೆ ಲೋಪಸಂಧಿ ಎಂದು ಹೆಸರು. ಅದಕ್ಕೆ ಉದಾಹರಣೆ ನೋಡೋದಾದರೆ ಪೂರ್ವ ಪದ ಉತ್ತರ ಪದ.
ನಾವು ಪ್ಲಸ್ ಎಲ್ಲ ನಾವೆಲ್ಲ, ಉಕಾರ ಲೋಪ. ಬೇರೆ ಪ್ಲಸ್ ಒಂದು ಬೇರೊಂದು, ಏಕಾರ ಲೋಪ. ಮಾತು ಪ್ಲಸ್ ಇಲ್ಲ ಮಾತಿಲ್ಲ, ಉಕಾರ ಲೋಪ. ಪೂರ್ವಪದ ಮಾತು ಪ್ಲಸ್ ಉತ್ತರ ಪದ ಇಲ್ಲ ಸೇರಿ ಮಾತಿಲ್ಲ ಆಗುತ್ತದೆ. ಅವನ ಪ್ಲಸ್ ಊರು ಅವನೂರು, ಆಕಾರ ಲೋಪ. ಊರು ಪ್ಲಸ್ ಅಲ್ಲಿ ಊರಲ್ಲಿ, ಊಕಾರ ಲೋಪ, ಉ ಪ್ಲಸ್ ಅ. ಇವನಿಗೆ ಪ್ಲಸ್ ಅನ್ನು ಇವನಿಗನ್ನು, ಏಕಾರ ಲೋಪ, ಎ ಪ್ಲಸ್ ಆ. ದೇವರು ಪ್ಲಸ್ ಇಂದ ದೇವರಿಂದ, ಊಕಾರ ಲೋಪ, ಉ ಪ್ಲಸ್ ಇ. ಆಗಮ ಸಂಧಿ ಎಂದರೇನು? ಇದರ ಅರ್ಥ, ಸ್ವರದ ಮುಂದೆ ಸ್ವರವು ಬಂದಾಗ ಲೋಪಸಂಧಿ ಮಾಡಿದರೆ ಅರ್ಥವು ಕೆಡುವಂತಿದ್ದಲ್ಲಿ ಆ ಎರಡು ಸ್ವರಗಳ ಮಧ್ಯದಲ್ಲಿ ಹೊಸದಾಗಿ ಒಂದು ಅಕ್ಷರವನ್ನು ಸೇರಿಸಿ ಹೇಳುತ್ತೇವೆ. ಇದಕ್ಕೆ ಆಗಮ ಸಂಧಿ ಎನ್ನುವರು. ಒಂದೇ ಹೊಸ ಅಕ್ಷರವನ್ನು ನಾವು ತಂದಾಗ ಅದು ಆಗಮ ಸಂಧಿಯಾಗುತ್ತೆ. ಮನೆ ಪ್ಲಸ್ ಅನ್ನು ಲೋಪ ಮಾಡಿದರೆ ಮನನ್ನು ಆಗುವುದು. ಗುರು ಪ್ಲಸ್ ಅನ್ನು ಲೋಪ ಮಾಡಿದರೆ ಗುರುನ್ನು ಆಗುವುದು. ಇದಕ್ಕೆ ಅರ್ಥನೇ ಇಲ್ಲ ಮನನ್ನುಗೆ ಗುರುನಿಗೆ. ಸಂಧಿ ಕಾರ್ಯ ಮಾಡಿದಾಗ ಒಂದು ಅಕ್ಷರವು ಹೊಸದಾಗಿ ಬಂದು ಸೇರುವುದನ್ನು ಆಗಮ ಸಂಧಿ ಎನ್ನುವರು. ಹಾಗಾದರೆ ಆಗಮ ಸಂಧಿಲಿ ಎರಡು ವಿಧಗಳು, ಯಕಾರಾಗಮ ಸಂಧಿ ಹಾಗೂ ವಕಾರಾಗಮ ಸಂಧಿ. ಹಾಗಾಗಿ ಯಕಾರಾಗಮ ಸಂಧಿ ಆ, ಇ, ಈ, ಎ, ಏ, I, O ಸ್ವರಗಳ ಮುಂದೆ ಸ್ವರವು ಬಂದರೆ ಸಂಧಿ ಪದದಲ್ಲಿ ಯ ವ್ಯಂಜನವು ಹೊಸದಾಗಿ ಆಗಮವಾಗುತ್ತದೆ. ಇದಕ್ಕೆ ಯಕಾರಾಗಮ ಸಂಧಿ ಎಂದು ಹೆಸರು. ಉದಾಹರಣೆಗೆ ತಾಯಿ ಪ್ಲಸ್ ಅನ್ನು ತಾಯಿ ಪ್ಲಸ್ ಯ ಪ್ಲಸ್ ಅನ್ನು ತಾಯಿಯನ್ನು. ಕೈ ಪ್ಲಸ್ ಇಂದ ಕೈ ಪ್ಲಸ್ ಯ ಪ್ಲಸ್ ಇಂದ ಕೈಯಿಂದ. ನಂತರ ಎರಡನೇದಾಗಿ ವಕಾರಾಗಮ ಸಂಧಿ ಎಂದರೇನು? ಇದರ ಅರ್ಥ ಉ, ಊ, ರು, ಓ, ಔ ಸ್ವರಗಳ ಮುಂದೆ ಸ್ವರವು ಬಂದರೆ ಸಂಧಿ ಪದದಲ್ಲಿ ಎ ವ್ಯಂಜನವು ಹೊಸದಾಗಿ ಆಗಮವಾಗುತ್ತದೆ. ಇದಕ್ಕೆ ವಕಾರಾಗಮ ಸಂಧಿ ಎಂದು ಹೆಸರು. ಇದರ ಉದಾಹರಣೆ ನೋಡೋದಾದರೆ ಕರು ಪ್ಲಸ್ ಅನ್ನು, ಕರು ಪ್ಲಸ್ ವ ಪ್ಲಸ್ ಅನ್ನು, ಕರುವನ್ನು. ಉಕಾರ ಪ್ಲಸ್ ಅಕಾರ ಸೇರಿದರೆ ಕರುವನ್ನು ಆಗುತ್ತದೆ. ಹಾಗೆ ಗೋ ಪ್ಲಸ್ ಅನ್ನು, ಗೋ ಪ್ಲಸ್ ವ ಪ್ಲಸ್ ಅನ್ನು, ಗೋವನ್ನು. ಓಕಾರ ಪ್ಲಸ್ ಆಕಾರ ಸೇರೋದ್ರಿಂದ ಗೋವನ್ನು ಆಗುತ್ತದೆ. ಮೂರನೇದಾಗಿ ಆದೇಶ ಸಂಧಿ ಎಂದರೇನು? ಇದರ ಅರ್ಥ ನೋಡೋಣ ಬನ್ನಿ. ಆದೇಶ ಸಂಧಿ ಸಂಧಿಯಾಗುವಾಗ ಒಂದು ಪದದ ಒಂದು ಅಕ್ಷರದ ಸ್ಥಾನದಲ್ಲಿ ಬೇರೊಂದು ಅಕ್ಷರವು ಬರುವುದೇ ಆದೇಶ ಸಂಧಿ ಎನಿಸುವುದು. ಎರಡನೆಯ ಪದದ ಮೊದಲ ವರ್ಣವು ಕ, ಚ, ಟ, ತ, ಪ ಆಗಿದ್ದರೆ ಗ, ಜ, ಡ, ದ, ಭ ಆಗಿ ಪರಿವರ್ತನೆ ಕಾಣುವುದು. ಇದಕ್ಕೆ ನಾವು ಆದೇಶ ಸಂಧಿ ಎಂದು ಹೇಳುತ್ತೇವೆ. ಹಾಗಿದ್ರೆ ಕಾಗೆ ಬದಲಾಗಿ ಗ, ಛಾಗೆ ಬದಲಾಗಿ ಝ, ಠಾಗೆ ಬದಲಾಗಿ ಢ ಬಂದಿದ್ದಲ್ಲಿ, ತಾಗೆ ಬದಲಾಗಿ ಧ ಬಂದಿದ್ದಲ್ಲಿ, ಪಾಗೆ ಬದಲಾಗಿ ಭ ಬಂದಿದ್ದಲ್ಲಿ ನಾವು ಅದನ್ನು ಆದೇಶ ಸಂಧಿ ಎನ್ನುತ್ತೇವೆ. ಇದರ ಉದಾಹರಣೆ ನೋಡೋದಾದರೆ ಕಣ್ ಪ್ಲಸ್ ಪನಿ, ಕಂಬನಿ. ಬೆಟ್ಟ ಪ್ಲಸ್ ತಾವರೆ, ಬೆಟ್ಟದಾವರೆ. ತಾವರೆ ತಾ ಬದಲಾಗಿ ಧ ಬರುತ್ತೆ. ಮಳೆ ಪ್ಲಸ್ ಕಾಲ, ಮಳೆಗಾಲ. ಖ ಬದಲಾಗಿ ಗ ಬರುತ್ತದೆ, ಮಳೆಗಾಲ. ಹೊಸ ಪ್ಲಸ್ ಕನ್ನಡ, ಖ ಬದಲಾಗಿ ಘ ಬರುತ್ತೆ, ಹೊಸಗನ್ನಡ. ಧನ್ಯವಾದಗಳು ಸ್ನೇಹಿತರೆ. ಈ ನನ್ನ ವಿಡಿಯೋ ಇಷ್ಟವಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.